ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಮದುವೆಯಾಗಿ 4 ವರ್ಷ ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ದಿನ ಶೂಟಿಂಗ್ ಮಾಡ್ತಾ ಇದ್ದೀವಿ. ಇದನ್ನು ಪ್ಲ್ಯಾನ್ ಅಲ್ಲ, ಆ್ಯಕ್ಚುಲಿ ಶೂಟಿಂಗ್ ಡೇಟ್ಸ್ ಅವತ್ತಿಂದನೂ ಕ್ಲ್ಯಾಶ್ ಆಗ್ತಾಯಿತ್ತು ಸಾಂಗ್ ಶೂಟ್ಗೆ. ಸೊ 26ನೇ ತಾರೀಕು ಇವತ್ತು, ನಾಳೆ 2 ದಿವಸ ಸಾಂಗ್ ಶೂಟ್ ನಡೀತಾ ಇತ್ತು. ಸೊ ಡೈರೆಕ್ಟರ್ ಕೇಳಿದ್ರು 26th 27 shoot ಮಾಡಬೇಕು ಅಂತ. ಬಟ್ ನಮ್ಮ ಮೈಂಡಲ್ಲಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲಾದರೂ ಹೊರಗಡೆ ಎಲ್ಲ ಟ್ರಿಪ್ ಹೋಗಬೇಕಿತ್ತು ಬೇರೆ ದೇಶಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಬ್ಬರು ಫಸ್ಟ್ ಟೈಮ್ ಮೂವಿಲಿ ಆ್ಯಕ್ಟ್ ಮಾಡ್ತಾ ಇರೋದು, ಅದು ಒಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಅಂತ ಹೇಳಿದ್ರು. ಸೊ ಶೂಟಿಂಗಲ್ಲಿ ರೊಮ್ಯಾನ್ಸ್ ಮಾಡುವಂಥ ಒಂದು ಅದೃಷ್ಟ ಇವತ್ತು ನಮ್ಮ ಡೈರೆಕ್ಟರ್ ನಮಗೆ ತಂದುಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. 4 ಇಯರ್ಸ್ ಆಫ್ ಮ್ಯಾರೇಜಲ್ಲಿ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ವೆಡ್ಡಿಂಗ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿದೆ ಸಾಂಗ್ ಕೂಡ. ಇವತ್ತು ಫಸ್ಟು ಓಪನಿಂಗ್ ಶಾಟೇನೆ ನಿವಿ ರೆಡ್ ಡ್ರೆಸ್ಸಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಒಂದು ಸೆಟಪ್ನ ರೆಡಿ ಮಾಡಿದರು. ಸೊ ಬೆಳಗ್ಗೆ ಬಂದ ತಕ್ಷಣ ಸಖತ್ ಖುಷಿಯಾಗೋಯ್ತು ನನಗೆ. ನನ್ನ ವೈಫಿಗೆ ಹೇಳ್ತಾ ಇದ್ದೆ, ನೋಡು ಇದಕ್ಕಿಂತ ಬೆಸ್ಟು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿತ್ತು ಅಂತ ಹೇಳಿ ತುಂಬ ಖುಷಿ ಆಯ್ತು ಇವತ್ತು. ಆ್ಯಂಡ್ ಸಿನಿಮಾ ಬಗ್ಗೆ ಕೇಳಿದ್ರಿ, ಸಿನಿಮಾ ಜಾಸ್ತಿ ಇವತ್ತು ಸಿನಿಮಾ ಬಗ್ಗೆ ಹೇಳ್ಬಿಡಿ ಅಂತ ಡೈರೆಕ್ಟ್ರು ಬೆಳಗ್ಗೆಯಿಂದ ಒಂದು 15 ಸಲ ಹೇಳಿದ್ದಾರೆ ನಮಗೆ. ಸೊ ಹಂಗಾಗಿ ನನಗೆ ಈ ಸಿನಿಮಾ ನಾನು ನೀವು ಏನಕ್ಕೆ ಒಪ್ಕೊಂಡ್ವಿ ಅಂತ ಹೇಳಿದ್ರೆ, ಕತೆ ತುಂಬ ಚೆನ್ನಾಗಿತ್ತು. ಒಂದು ಸೈಕೋ ಥ್ರಿಲ್ಲರ್ ಸ್ಟೋರಿ ಇದು. ನಿವೇದಿತಾ ಅವರು ಈ ಸಿನಿಮಾದಲ್ಲಿ ತುಂಬ ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೋಪ್ಫುಲಿ ನಾನು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಸ್ಕ್ರೀನಲ್ಲಿ ಬಂದಿದೆ.